ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸಿದ್ದು. ನಿಗೂಢ ಆತ್ಮದ ಕಥೆಗಳಿಗೆ ಸ್ವಾಗತ. ಈ ಸ್ಟೋರಿ ಬಂದುಬಿಟ್ಟು ನಮ್ಮ ಸಬ್ಸ್ಕ್ರೈಬರ್ ಹೇಳಿದ ಒಂದು ರಿಯಲ್ ಸ್ಟೋರಿ. ಅವನು ಬಂದುಬಿಟ್ಟು ಬೆಂಗಳೂರಲ್ಲಿ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರ್ತಾನೆ. ಅವನು ರೂಮೇಟು ಇಬ್ಬರು ಜನ ರೂಮ್ ರೂಮ್ ಬಾಯಾಗಿ ಇರ್ತಾರೆ. ಸುಮಾರು ವರ್ಷ ಒಟ್ಟಿಗೆ ಇರ್ತಾರೆ. ಒಂದಿನ ಯಾವುದೋ ಕಾರಣಕ್ಕೆ ಅವನ ರೂಮೇಟೊಟ್ಟಿಗೆ ಜಗಳವಾಡಿ ಆ ರೂಮನ್ನು ಬಿಡಬೇಕಾಗಿರುತ್ತೆ. ಬಿಟ್ಟು ಬೇರೆ ರೂಮನ್ನು ನೋಡಬೇಕಾಗಿರುತ್ತೆ. ಒಂದು ವಾರದೊಳಗಡೆ ನಾನು ನಿನ್ನ ರೂಮ್ ಚೇಂಜ್ ಮಾಡ್ತೀನಂತೆ ಅವನ ಸ್ನೇಹಿತ ಹೇಳಿ ಅವನೊಟ್ಟಿಗೆ ಹೇಳಿ ಹೋಗ್ತಾನೆ. ಹೋಗಿ ಎಲ್ಲ ಕಡೆ ಕೇಳಿ ಒಬ್ಬನ ಹತ್ರ ಒಬ್ಬನ ಹತ್ರ ಹೋಗಿ ಕೇಳ್ತಾನೆ, ಸರ್ ಒಂದು ರೂಮ್ ಖಾಲಿ ಇದೆ ಅಂತ ಕೇಳಿದಾಗ, ಹೌದು ಸೆಕೆಂಡ್ ಫ್ಲೋರಲ್ಲಿ ಖಾಲಿ ಇದೆ, ಬರ್ತೀರಾ ಅಂತ ಕೇಳಿದ. ಹೌದು ಸರ್ ನಾನು ಬರ್ತೀನಿ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಸರ್ ಅಡ್ವಾನ್ಸು ಬಾಡಿಗೆ ಎಷ್ಟು ಅಂತ ಕೇಳಿದಾಗ, ಅಡ್ವಾನ್ಸು ಇಪ್ಪತ್ತೈದು ಸಾವಿರ, ಬಾಡಿಗೆ ಮೂರು ಸಾವಿರ ಅಂತ ಹೇಳ್ತಾನೆ. ಸರಿ ಸರ್ ನಾನು ಇರ್ತೀನಿ ಅಂತ ಹೇಳ್ತಾನೆ. ಸರ್ ಒಮ್ಮೆ ರೂಮ್ ನೋಡ್ಬೋದಾ ಅಂತ ಕೇಳ್ತಾನೆ. ಸರಿ ಹೋಗಿ ನೋಡು ಅಂತೇಳಿ ಆ ರೂಮಿನ ಕೀಯನ್ನು ಕೊಡ್ತಾನೆ. ಕೀಯನ್ನು ಕೊಟ್ಕೊಳ್ಳಿ ಹೋಗಿ ರೂಮ್ ನೋಡ್ತಾನೆ. ರೂಮ್ ಚೆನ್ನಾಗಿರುತ್ತೆ, ಒಂದು ಬೆಡ್ರೂಮು, ಹಾಲು, ಕಿಚನ್ನು ಎಲ್ಲ ಥರ ವ್ಯವಸ್ಥೆ ಚೆನ್ನಾಗಿರುತ್ತೆ. ಸರಿ ಸರ್ ನಾನು ಬರ್ತೀನಿ ಅಂತ ಹೇಳ್ತಾನೆ. ಹಾಗಾದರೆ ನೀವು ನೆಕ್ಸ್ಟ್ ಒಂದನೇ ತಾರೀಕಿಂತ ಬನ್ನಿ, ನಮಗೆ ಬಾಡಿಗೆ ಕಟ್ಟಲಿಕ್ಕೆ ಅಥವಾ ತಗೊಳ್ಳಿಕ್ಕೆ ಚಲೋ ಆಗುತ್ತೆ ಅಂತ ಹೇಳಿದಾಗ, ಸರಿ ಸರ್ ನಾ ಆಯಿತು ಒಂದನೇ ತಾರೀಕಿಂದ ನಾನು ಬರ್ತೀನಿ ಅಂತ ಹೇಳಿ ಹೋಗ್ತಾನೆ ಹುಡುಗ. ಹೋಗಿ ಒಂದನೇ ತಾರೀಕು ಇನ್ನೇನು ಬರ್ತಾನೆ. ಒಂದನೇ ತಾರೀಕು ಹಿಂದ್ಗಡೆನೆ ಮೂವತ್ತನೇ ತಾರೀಕು ಓನರು ಊರಿಗೆ ಹೋಗಿರ್ತಾನೆ. ಯಾವುದೋ ಒಂದು ಅನಿವಾರ್ಯ ಕೆಲಸ ಸಂಬಂಧ ತನ್ನ ಸ್ವಂತ ಊರಿಗೆ ಹೋಗಿರ್ತಾನೆ. ಹೋಗಿಬಿಟ್ಟು ಆ ರೂಮಿನ ಕೀಯನ್ನು ಕೆಳಗಡೆ ಮನೆಯವ್ರ ಹತ್ರ ಕೊಟ್ಟು ಹೋಗಿರ್ತಾನೆ. ಅವರು ಆ ಹುಡುಗ ಬಂದ ಕೂಡಲೇ ಅದು ಕೀಯನ್ನು ಕೊಡಿ ಅಂತ ಹೇಳಿದಾಗ ಅವರು ಈ ಹುಡುಗ ಅದೇ ಟೈಮ್ ಬರ್ತಾನೆ. ಬಂದುಬಿಟ್ಟು ಓನರ್ ಇಲ್ವಾ ಅಂತ ಕೇಳ್ತಾನೆ. ಇಲ್ಲ, ಅವ್ರು ಊರಿಗೆ ಹೋಗಿದ್ದಾರೆ, ಯಾವುದೋ ಒಂದು ಕೆಲಸ ಬಂತು ಊರಿಗೆ ಹೋಗಿದ್ದಾರೆ ಅಂತ ಹೇಳಿ ಹೇಳಿದಾಗ ಕೀ ತೊಗೊಳ್ಳಿ ಅಂತೇಳಿ ಆ ಕೆಳಗಡೆ ಮನೆಯವ್ರ ಹತ್ರ ಕೀ ತೊಗೋತಾನೆ. ಕೀ ತೊಗೊಂಡು ಕೀಯನ್ನು ತೊಗೊಂಡು ಅವನ ರೂಮಿಗೆ ಹೋಗಿ ಅವನ ಮಟೀರಿಯಲ್ ಎಲ್ಲ ಸೆಟ್ ಮಾಡ್ಕೊಂಡು ರೂಮೆಲ್ಲ ಸೆಟ್ ಮಾಡಿ ಇರ್ತಾನೆ. ಇದು ಕೂಡಲೇ ಹಾಗೆ ದಿನಂಪ್ರತಿ ಅವನ ರೂಮಿಗೆ ಅಡುಗೆ ಎಲ್ಲ ಮಾಡ್ಕೊಂಡು ಊಟ ಮಾಡ್ಕೋದು, ಹೋಗೋದು ಬರೋದು ಮಾಡ್ತಾ ಇರ್ತಾನೆ. ಹಾಗೆ ದಿನಂಪ್ರತಿ ಕಂಪ್ನಿಗೆ ಹೋಗ್ತಾ ಅವನ ಡ್ಯೂಟಿ ಬಂದುಬಿಟ್ಟು ಒಂದು ವಾರ ಡೇ ಇದ್ದರೆ ಒಂದು ವಾರ ನೈಟ್ ಇರ್ತದೆ. ಇವನು ರೂಮಿಗೆ ಸೇರಿದ ನಂತರನೂ ನೈಟ್ ಡ್ಯೂಟಿ ಮಾಡ್ತಾ ಇರ್ತಾನೆ. ಡೇ ಶಿಫ್ಟಲ್ಲಿ ಮನೇಲಿರ್ಬೇಕಾಗಿರುತ್ತೆ. ಹಾಗೆ ಒಂದು ವಾರ ಕಳೆದಿಂತ ಡೇ ಡ್ಯೂಟಿಯನ್ನು ಕಂಪ್ನಿಯಲ್ಲಿ ಕಳೆದು ಡ್ಯೂಟಿ ಮಾಡಿ ನೈಟು ಮನೇಲಿರ್ಬೇಕಾಗಿರುತ್ತೆ. ಮನೆಯಲ್ಲಿ ಫಸ್ಟ್ ಡೇ ಇರಬೇಕಾದ್ರೆ ರಾತ್ರಿ ಊಟ ಗೀಟ ಮಾಡ್ಕೊಂಡು ಹಾಗೆ ಮಲಗಿರ್ತಾನೆ. ಸ್ವಲ್ಪ ಮಲಗಿದ ಕೂಡಲೇ ಒಂದೇನು ಹೆಲ್ಪ್ ಮೀ ಅಂತೇಳಿ ಒಂದು ವಾಯ್ಸ್, ಲೇಡೀಸ್ ವಾಯ್ಸಲ್ಲಿ ಸೌಂಡ್ ಕೇಳುತ್ತೆ. ಈ ಟೈಮಲ್ಲಿ ಯಾರು ಹಾಗೆ ಅಂತೇಳಿ ಏನೋ ಇರ್ಬೋದು ಇಡೀ ಪಕ್ಕದ ಮನೆಯವ್ರು ಅಂಥೇಳಿ ಅವ್ನು ತಿಳ್ಕೊಂಡು ಸ್ವಲ್ಪ ಕೇರ್ಲೆಸ್ ಮಾಡಿ ಹಾಗೆ ಮಲಗ್ತಾನೆ. ಮಲಗಿದ ಕೂಡಲೇ ಒಂದು ಕೆಟ್ಟದಾಗಿ ವಾಸನೆ ಬರೋಕ್ಕೆ ಶುರುವಾಗುತ್ತೆ.
ವಾಸನೆ ಬರೋಕ್ಕೆ ಶುರು ಆದ ಕೂಡಲೇ ಇಲ್ಲೆಲ್ಲಿ ಇದೆ, ಇಷ್ಟು ಇಷ್ಟು ದಿನ ಇರಲಿಲ್ಲ, ಈಗ ಯಾಕೆ ವಾಸನೆ ಅಂಥೇಳಿ ಸ್ವಲ್ಪ ನೋಡ್ತಾನೆ. ಆಚೆ ಈಚೆ ನೋಡಿದ ಕೂಡಲೇ ಏನಿರಲ್ಲ, ರಾತ್ರಿ ಎಲ್ಲ. ಹಾಗೆ ಮಲಗಿಬಿಟ್ಟು ಮತ್ತೆ ಬೆಳಿಗ್ಗೆ ಎದ್ದ ಕೂಡಲೇ ಅವನ ಕೆಲಸಗಳನ್ನು ಮಾಡ್ಕೊಂಡು ಡ್ಯೂಟಿಗೆ ಹೋಗ್ತಾನೆ. ಡ್ಯೂಟಿಗೆ ಹೋಗಿ ಹಾಗೆ ಎರಡು ಮೂರು ದಿನ ಇದೇ ರೀತಿಯಾಗಿರುತ್ತೆ. ಆದಂಗೆ ಆದಂಗೆ ವಾಸನೆ ಜಾಸ್ತಿ ಆಗ್ ಜಾಸ್ತಿ ಆಗುತ್ತಾ ಹೋಗುತ್ತೆ. ಒಂದೇನೋ ಕೊಳ್ತಿರೋ ಸತ್ತು ಹೆಣ ಕೊಳ್ತಿರೋ ವಾಸನೆ ಇರುತ್ತಲ್ಲ, ಆ ರೀತಿ ವಾಸನೆ. ಅವನ ರೂಮಲ್ಲಿ ನಿಲ್ಲಲಿಕ್ಕೆ ಆಗಲ್ಲ, ಆ ರೀತಿ ಕೆಟ್ಟ ವಾಸನೆ ಬರ್ತಾ ಇರುತ್ತೆ. ಅವನು ಹೊರಗಡೆ ನೋಡ್ತಾನೆ, ಆಚೆ ನೋಡ್ತಾನೆ, ಏನು ಕಾಣೋದಿಲ್ಲ, ಎಲ್ಲಿ ಸಿ ಹುಡುಕಿದ್ರು ಸಿಗೋದೇ ಇಲ್ಲ. ಹೀಗೆ ಒಂದು ನಾಲ್ಕೈದು ದಿನ ಕಳೆಯುತ್ತೆ. ಹಾಗೆ ಕೆಳಗಡೆ ಆಂಟಿ ಹತ್ರ ಹೋಗಿ, ಆಂಟಿ ಇಲ್ಲಿ ಏನಾದರೂ ಒಂದು ವಾಸನೆ ಬರ್ತಾ ಇದೆ, ನಿಮಗೇನಾದರೂ ಬರುತ್ತಾ ವಾಸನೆ? ನಮ್ಮ ಮೇಲ್ಗಡೆ ರೂಮ್ ಇದ್ರೆ ಏನಾದರೂ ಇರ್ಲಿಕ್ಕಾಗಲ್ಲ, ಅಷ್ಟು ಗಲೀಜು ವಾಸನೆ ಬರ್ತಾ ಇದೆ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ, ಇಲ್ಲ ಕೆಳಗಡೆ ಏನೋ ಆ ರೀತಿ ಇಲ್ಲ, ಎದುರುಗಡೆ ಮನೆಯಲ್ಲಿ ಇಬ್ಬರು ಗಂಡ ಹೆಂಡತಿ ಇದ್ದರು, ಅವರು ಎರಡು ಮೂರು ದಿನದಿಂದ ಕಾಣ್ತಾ ಇಲ್ಲ ಅಂತ ಹೇಳ್ತಾನೆ. ಹೇಳ್ತಾಳೆ ಆಂಟಿ. ಹೇಳಿದ ಕೂಡಲೇ ಹೌದಾ ಅಂತ ಹೇಳಿ ಅವನು ಮೇಲೆ ಬಂದು ಆ ರೂಮಲ್ಲಿ ನೋಡ್ತಾನೆ, ಕೀ ಹಾಕಿ ಲಾಕ್ ಆಗಿರುತ್ತೆ. ಅವನು ಹಾಗೆ ಆ ರೂಮಿನ ಹತ್ರ ಹತ್ರ ಹೋದಂಗೆ ಸ್ಮೆಲ್ ಜಾಸ್ತಿ ಬರ್ತಾ ಇರುತ್ತೆ. ಅವನ ರೂಮಿಗೆ ಬಂದಾಗ ಕಡಿಮೆ ಇರುತ್ತೆ, ಆ ರೂಮಿಗೆ ಹೋದಾಗ ಜಾಸ್ತಿ ಬರ್ತಾ ಇರುತ್ತೆ. ಇದೇನಿದು ಏನೋ ಸತ್ತಿರ್ಬೋದು ಅಂತೇಳಿ ಹೋಲಿ ಬಿಡು ಅಂತೇಳಿ ಬಿಡ್ತಾನೆ. ಹಾಗೆ ಒಂದು ಎರಡು ಮೂರು ದಿನ ಆದ ಕೂಡಲೇ ಇನ್ನೂ ಸ್ಮೆಲ್ ಜಾಸ್ತಿ ಆಗುತ್ತೆ. ಇವನು ಆ ರೂಮಲ್ಲಿ ಇರಲಿಕ್ಕೆ ಆಗಲ್ಲ, ಇನ್ನೇನು ರೂಮ್ ಬಿಟ್ಟು ಹೋಗೋ ಪರಿಸ್ಥಿತಿಯಲ್ಲಿರ್ತಾನೆ, ಆ ರೀತಿ ಸ್ಮೆಲ್ ಬರ್ತದೆ. ರಾತ್ರಿ ಟೈಮಲ್ಲಿ ಊಟ ಗೀಟ ಮಾಡಿ ಮಲಗಬೇಕಾದ್ರೆ ಸುಮಾರು ಒಂದು ಹನ್ನೆರಡು ಗಂಟೆ ಸುಮಾರು ಯಾರು ಜೋರಿಗೆ ಅಳೋದು, ಕಿರ್ಚಾಡೋದು, ಹೆಲ್ಪ್ ಹೆಲ್ಪ್ ಅನ್ನೋದು, ಈ ರೀತಿ ಸೌಂಡ್ ಜಾಸ್ತಿ ಬರ್ತಾ ಇರುತ್ತೆ ಅವನಿಗೆ. ಆ ರೂಮಿನ ಹತ್ತಿರ ಹೋದಂಗೆ ಗೋಡೆಗೆ ಕಿವಿ ಕೊಟ್ಟು ಕೇಳಿದಾಗ ಈ ರೀತಿ ಕೇಳಿಸ್ತಾ ಇರುತ್ತೆ. ಡೋರು ಓಪನ್ ಆಗಲ್ಲ, ಲಾಕ್ ಆಗಿರುತ್ತೆ. ಕಿಟಕಿಯನ್ನು ಓಪನ್ ಮಾಡಿ ನೋಡಿದ್ರೆ ಯಾರೂ ಕಾಣೋದಿಲ್ಲ. ಹೀಗೆ ದಿನಂಪ್ರತಿ ಜಾಸ್ತಿ ಆಗ್ತಾ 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 ಹೋದಂಗೆ ಇವನು ಆ ರೂಮಲ್ಲಿ ಇರ್ಲಿಕ್ಕೆ ಆಗೋದೇ ಇಲ್ಲ. ಕೊನೆಗೆ ಓನರಿಗೆ ಹೇಳ್ಬೇಕಂದ್ರೆ ಓನರು ಇರೋದಿಲ್ಲ. ಇವನೇನು ಮಾಡ್ತಾನೆ, ಪೊಲೀಸ್ನವ್ರಿಗೆ ಫೋನ್ ಮಾಡ್ತಾನೆ. ಸರ್, ಈ ರೂಮಿನ ಎದುರುಗಡೆ ಯಾರೋ ಇದ್ದಾರೆ ಒಳಗಡೆ, ಹೆಲ್ಪ್ ಅಂತಾರೆ, ರಾತ್ರಿ ಟೈಮ್ ಮಾತ್ರ, ಡೇ ಅಲ್ಲಿ ಏನೂ ಕೇಳಲ್ಲ, ಹೀಗೆ ಕೇಳ್ತಾ ಇರುತ್ತೆ, ಒಮ್ಮೆ ಬಂದು ನೋಡ್ತೀರಾ ಅಂತ ಹೇಳ್ತಾನೆ. ಸರಿ ಅಂತೆ ಪೊಲೀಸರು ಬಂದು ಆ ರೂಮಿನ ಕೀಯನ್ನು ಒಡೆದು ಒಳಗಡೆ ಹೋಗ್ತಾರೆ. ಒಳಗಡೆ ನೋಡಿದರೆ ಯಾರೂ ಕಾಣೋದಿಲ್ಲ, ಅಲ್ಲಿ ಯಾರು ಇರೋದೂ ಇಲ್ಲ. ಹಾಗೆ ಸರ್ಚ್ ಮಾಡಬೇಕಾದ್ರೆ ರೂಮು ಭಯಂಕರ ಗಲೀಜಾದ ವಾಸನೆ ಬರ್ತಾ ಇರುತ್ತೆ. ವಾಸನೆ ಬಂದು ಹಾಗೆ ನೋಡ್ಬೇಕಾದ್ರೆ ಗೋಡೆಯಲ್ಲಿ ರಕ್ತದ ಮಾರ್ಕ್ ಇರ್ತದೆ, ಒಂದು ರಕ್ತದ ಕಲೆ. ಈ ರಕ್ತ ಎಲ್ಲಿದ್ದು ಬಂತು ಅಂತೇಳಿ ಹಾಗೆ ಗೋಡೆ ಮುಟ್ಟಿ ನೋಡೋಕೆ ಹೋದರೆ ಆ ಗೋಡೆ ಎಲ್ಲ ಒಂಥರ ಕುಪ್ಪಳ ಥರ ಸೌಂಡ್ ಬರುತ್ತೆ, ಹೊಡೆದ್ರೆ ಒಂಥರ ಟಕ್ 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 ಸೌಂಡ್ ಬರುತ್ತೆ. ಆ ಸೌಂಡ್ ನೋಡಬೇಕಾದ್ರೆ ಆ ಗೋಡೆನ ಹಾಗೆ ಸಿಬ್ಬಂದಿನ ಕರ್ಕೊಂಬಂದು ಗೋಡೆ ಹೊಡಿತಾರೆ. ಹೊಡೆದ ಕೂಡಲೇ ಆ ಗೋಡೆ ಒಳಗಡೆ ಹೆಂಗಸಿನ ಶವ ಅದರೊಳಗಡೆ ಇರ್ತದೆ. ನೋಡಿದ ಕಡೆ ಎಲ್ಲರೂ ಭಯ ಬಿದ್ದು ಬಿಡ್ತಾರೆ. ಇನ್ನೂ ಸ್ಮೆಲ್ ಜಾಸ್ತಿ ಆಗುತ್ತೆ. ಇದೇನು ಮರ್ಡರ್ ಆಗಿದೆ ಅಲ್ಲ ಇಲ್ಲಿ ಅಂತೇಳಿ ಕೆಳಗಡೆಯವರು ಬಂದು ನೋಡ್ತಾರೆ. ಆ ಹುಡುಗನು ನೋಡ್ತಾನೆ, ತುಂಬ ಭಯ ಬಿದ್ದುಬಿಟ್ಟು ಈ ಓನಿನ ಈ ರೂಮಿನ ಓನರ್ ಯಾರು ಅಂತ ಕೇಳಿದಾಗ ಓನರ್ ಊರಿಗೆ ಹೋಗಿದ್ದಾರೆ ಸರ್ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಓನರ್ಗೆ ಸೀದಾ ಫೋನ್ ಮಾಡಿ, ಹಿಂಗೆ ಈ ರೂಮಿನ ಎದುರುಗಡೆ ಹುಡುಗ ಇದ್ದ, ರೂಮಿನ ಎದುರುಗಡೆ ಮರ್ಡರ್ ಆಗಿದೆ, ಯಾರು ಏನು ಸಂಬಂಧ ಅಂದ್ಕೊಳ್ಳಿ. ಅಲ್ಲಿ ಒಂದು ಇಬ್ಬರು ಗಂಡ ಹೆಂಡತಿ ಇದ್ದು ಸರ್, ಅವರು ನಾನು ಹೋಗೋಕ್ಕಿಂತ ಮುಂಚೆ ಎಲ್ಲೋ ಊರಿಗೆ ಹೋಗಿ ಬರ್ತೀನಿ ಅಂತ ಅವನು ಹೇಳಿ ಹೋದವನು ಇನ್ನೂ ಬಂದೇ ಇಲ್ಲ ಅಂತ ಹೇಳ್ತಾನೆ ರೂಮಿನ ಓನರು. ಹೇಳಿದ ಕೂಡಲೇ ಸರಿ ನೀವು ಬನ್ನಿ, ಬಂದಾಗ ವಿಚಾರ ಮಾಡುವ ಅಂತ ಹೇಳಿದೆ. ಇವರು ಆ ಬಾಡಿಯನ್ನು ತೆಗೆದುಕೊಂಡು ಪೊಲೀಸ್ ಸ್ಟೇಷನ್ಗೆ ತೊಗೊಂಡು ಹೋಗ್ತಾರೆ. ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡಿ ಬಿಡ್ತಾರೆ. ಹಾಗೆ ಎರಡು ಮೂರು ದಿನ ಕಳೆದ ಕೂಡಲೇ ಸ್ವಲ್ಪ ಶಾಂತಿ ಆಗುತ್ತೆ. ಇವನು ಹುಡುಗ ಅದೇನೋ ಇದ್ದಿದ್ದೆಲ್ಲ ಪೀಡ ಹೋಯಿತು ಅಂತೇಳಿ ನೆಮ್ಮದಿಯಿಂದ ಆ ರೂಮಲ್ಲಿ ಮಲಗಿರ್ತಾನೆ. ಹಾಗೆ ನಾಲ್ಕೈದು ದಿನಕ್ಕೆ ಇವನಿಗೆ ಅದೇ ರೀತಿಯಾದ ಸೌಂಡ್ ಬರುತ್ತೆ ಒಂದು, ಹೆಲ್ಪ್ ಮೀ, ಹೆಲ್ಪ್ ಮಾಡಿ, ಹೆಲ್ಪ್ ಮಾಡಿ ಅಂತ. ಇವನು ಏನು ಅಂತೇಳಿ ಹಾಗೆ ತಿರುಗಿ ಸುಮಾರು ಒಂದು ಹನ್ನೆರಡು ಒಂದು ಗಂಟೆ ಆಗಿರ್ಬೋದು ಅವನು. ಅವನು ಡೋರ್ ಕಡೆ ನೋಡ್ತಾನೆ. ಡೋರ್ ಕಡೆ ನೋಡಿದಾಗ ಯಾರು ಇರೋದಿಲ್ಲ. ಲೈಟಿಗೆ ಡೋರು ಓಪನ್ ಆಗಿರುತ್ತೆ. ಗಾಳಿಗೇನು ಓಪನ್ ಆಗಿರ್ಬೋದು ಬಿಡು ಅಂತೇಳಿ ವಾಪಸ್ ಕ್ಲೋಸ್ ಮಾಡ್ತಾನೆ. ಹೋಗಿ ಕ್ಲೋಸ್ ಮಾಡಿದ ಕೂಡಲೇ ಹಾಗೆ ಮಲಗ್ತಾನೆ. ಸ್ವಲ್ಪ ಸಮಯ ನಿದ್ದೆ ಹತ್ತಿದೆ ಎನ್ನುವಷ್ಟರಲ್ಲಿ ಸುಮಾರು ಒಂದು ಎರಡು ಗಂಟೆ ಆಗಿರ್ಬೋದು. ಮತ್ತೆ ಅದೇ ರೀತಿ ಸೌಂಡ್ ಬರುತ್ತೆ, ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ ಅಂತ ಬಂದಾಗ ಹಾಗೆ ತಿರುಗಿ ನೋಡಿದಾಗ ಅವನ ಗೋಡೆಯಲ್ಲಿ ಅದೇ ಒಂದು ರಕ್ತದ ಕಲೆ ಇರ್ತದೆ. ಆಚೆ ರೂಮಿನ ರಕ್ತದ ಕಲೆ ಇವನ ಗೋಡೆಯ ರೂಮಿನ ಹತ್ರ ಇರ್ತದೆ. ಇವನು ನೋಡಿದ ಕೂಡಲೇ ಶಾಕ್ ಆಗಿಬಿಡ್ತಾನೆ, ಏನು ಆ ಕಲೆ ಥರನೇ ಇದೆಯಲ್ಲ ಅಂಥೇಳಿ ನೋಡಿದ ಕೂಡಲೇ ಆ ರಕ್ತದ ಹತ್ರನೇ ಹೋಗಿ ಆ ರಕ್ತದ ಕಲೆಯನ್ನು ಒರೆಸ್ತಾನೆ. ನಂದೇ ಎಲ್ಲಾದರೂ ಹತ್ತಿರ್ಬೋದು ಅಥವಾ ಏನೋ ಆಗಿರ್ಬೋದು ಅಂತ, ಏನಾದರೂ ಸತ್ತಿರ್ಬೋದು ಅಂಥೇಳಿ ಒರೆಸ್ಬಿಟ್ಟು ಹಾಗೆ ಹೋಗಿ ಮಲಗ್ತಾನೆ. ಮಲಗಿದ ಕೂಡಲೇ ಮತ್ತೆ ರಾತ್ರಿ ಒಂದು ಎರಡು ಗಂಟೆ ಸುಮಾರು ಸೇಮ್ ಅದೇ ಥರ ಸೌಂಡ್ ಬಂದು ವಾಪಸ್ ತಿರುಗಿ ನೋಡಿದ್ರೆ ಅದೇ ರಕ್ತದ ಕಲೆ ಅದೇ ಗೋಡೆ ಮೇಲೆ ಇರುತ್ತೆ. ಆ ರೂಮಿನ ಎದುರುಗಡೆ ಬಾಡಿಯನ್ನು ಶಿಫ್ಟ್ ಮಾಡಿರ್ತಾರೆ. ಆದರೆ ಅದರೊಳಗಡೆ ಇದ್ದ ಆತ್ಮ ಇನ್ನೂ ಹೋಗಿರಲ್ಲ. ಆ ಆತ್ಮ ಈ ಹುಡುಗನ ರೂಮಿಗೆ ಬಂದಿರುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಘಟನೆ ನಮ್ಮ ಸಬ್ಸ್ಕ್ರೈಬರ್ ಹೇಳಿದ ಘಟನೆ, ಅವನಿಗೆ ರಿಯಲ್ ಇನ್ಸಿಡೆಂಟ್ ಆಗಿದ್ದನ್ನು ನನ್ನ ಹತ್ರ ಹೇಳಿದ್ದಾನೆ, ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೇನೆ. ನಿಜನೋ ಸತ್ಯನೋ ಗೊತ್ತಿಲ್ಲ, ಅವನು ಹೇಳಿದ ಮಾ ಸ್ಟೋರಿಯನ್ನು ನಿಮ್ಮ ಮುಂದೆ ಹೇಳಿದ್ದೀನಿ. ಇದೇ ಥರನಾಗಿ ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳ್ತಾ ಇರ್ತೀನಿ. ನಿಮ್ಮ ಈ ಸ್ಟೋರಿ ನಿಮ್ಗೆ ಇಷ್ಟ ಅನಿಸಿದರೆ ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೆಚ್ಚಿನ ವೀಡಿಯೋಗಳನ್ನು ಮಾಡೋದಕ್ಕೆ ಹೆಲ್ಪ್ ಮಾಡಿ. ಈ ಥರ ರಿಯಲ್ ಇನ್ಸಿಡೆಂಟ್ ನಿಮಗೇನಾದರೂ ಆಗಿದ್ದರೆ ನಮ್ಮ ಹತ್ರ ಶೇರ್ ಮಾಡ್ಕೊಳ್ಳಿ, ನಾವು ವೀಡಿಯೋದ ಮುಖಾಂತರ ಹೇಳ್ತೇವೆ ಸ್ನೇಹಿತರೆ.